ಸರ್, ಆಗಲೇ ಹೇಳ್ದಂಗೆ ನಾನಿದು ಸ್ಮೋಕಿಂಗ್ ರಿಲೇಟೆಡ್ ಇರೋದ್ರಿಂದ, ನಮ್ಮಲ್ಲಿ ಸ್ಮೋಕಿಂಗ್ ಜಾಸ್ತಿ ಆಗ್ತಿರೋದ್ರಿಂದ ಇದರದ್ದು ಪ್ರಮಾಣ ಕೂಡ ಜಾಸ್ತಿ ಆಗ್ತಾಯಿದೆ. ಚಿಕಿತ್ಸೆ ಬಗ್ಗೆ ಬಂದರೆ, ಚಿಕಿತ್ಸೆ ಅಥವಾ ಪರೀಕ್ಷೆ ಮಾಡೋ ಹಂತದಲ್ಲಿ ಬಂದರೆ ನಾವೇನು ಬೇರೆ ಪಾಶ್ಚಿಮಾತ್ಯ ದೇಶಕ್ಕೇನು ಬಿಟ್ಟುಕೊಟ್ಟಿಲ್ಲ. ನಮ್ಮಲ್ಲೂ ಎಲ್ಲ ಅದರದ ಲಭ್ಯತೆ ಇದೆ, ಮಾಡ್ತಾ ಇದ್ದೇವೆ. ಗ್ಲೋಬಲಿ ಇನ್ನೊಂದು ಏನಂದರೆ ಅವರಲ್ಲಿ ಸರ್ವೈವಲ್ ಸ್ವಲ್ಪ ಚೆನ್ನಾಗಿದೆ ನಮಗೆ ಕಂಪೇರ್ ಮಾಡಿದ್ರೆ. ಇಲ್ಲಿ ಬೇರೆ ಬೇರೆ ಕಾರಣಗಳಿರ್ಬೋದು, ಕಾಯಿಲೆಯಿಂದನೂ ಇರ್ಬೋದು, ಅಥವಾ ಚಿಕಿತ್ಸೆಗೆ ಬರುವಂಥ ಮನಸ್ಸು ಮಾಡೋವಂಥ ಜನನೂ ಇರಲ್ಲ, ಅಥವಾ ಲೇಟಾಗಿ ಬಂದು ಚಿಕಿತ್ಸೆ ಮಾಡೋಕ್ಕೆ ಸಾಧ್ಯ ಇಲ್ಲದಿರೋಂಥ ಪರಿಸ್ಥಿತಿಲಿ ಬರುವಂಥದ್ದು ಇರುತ್ತೆ. ಆ ಕಾರಣಗಳು ಇರ್ಬೋದು. ಮತ್ತು ಲಭ್ಯತೆಯೂ ಇರಲ್ಲ. ಈಗ ಫಾರ್ ಎಕ್ಸಾಂಪಲ್ ನಮ್ಮದು ಕರ್ನಾಟಕದಲ್ಲಿ ನಾವು ಒಂದೇ ಸೆಂಟರ್ ಇರೋದು, ಈಗ ಬೇರೆ ಬೇರೆ ಪ್ರೈವೇಟ್ ಸೆಂಟರ್ಸ್ ಇದೆ. ಎಲ್ಲ ಕಡೆಯಿಂದ ಇಲ್ಲಿಗೆ ಬರಬೇಕಂದ್ರೆ ಅದು ಕಷ್ಟ ಸಾಧ್ಯ. ಆ ಥರ ಲಭ್ಯತೆ ಇರ್ಬೋದು. ಬಟ್ ಟ್ರೀಟ್ಮೆಂಟ್ ವೈಸು ನಾವು ಪಾಶ್ಚಿಮಾತ್ಯ ದೇಶಕ್ಕೆ ಕಂಪೇರ್ ಮಾಡಿದ್ರೆ ಎಲ್ಲ ಥರದ ಲಭ್ಯತೆ ಇದೆ. ಇನ್ನು ಮುಖ್ಯ ನಾನು ಎಲ್ಲ ಚಿಕಿತ್ಸೆಗೆ ಹೋಗ್ಬಿಟ್ಟು, ಚಿಕಿತ್ಸೆಗೆ ಹೋಗಕ್ಕೆ ಮುಂಚಿಂದು ಈಗ ಹೇಗೆ ಬರುತ್ತೆ ಅಂತ ಹೇಳಿದ್ವಿ. ಯಾವುದೇ ಒಂದು ಕಾರಣ ಇರೋದಿಲ್ಲ ಇದೇ ಕಾರಣದಿಂದ ಕಾಯಿಲೆ ಬರುತ್ತೆ ಅಂತ ಹೇಳಲಿಕ್ಕೆ. ಎರಡನೇದಾಗಿ ಯಾವುದೇ ಒಂದು ಪರೀಕ್ಷೆ ಇರೋದಿಲ್ಲ, ಒಂದು ಪರೀಕ್ಷೆ ಮಾಡಿ ನಾವು ಪತ್ತೆ ಹಚ್ಚಬೇಕು ಅಂತ. ಈಗ ಮೊನ್ನೆ ನಂದೇ ಒಂದು ಉದಾಹರಣೆ ಹೇಳೋದಾದ್ರೆ, 90 ವರ್ಷದ ಯಜಮಾನ್ರನ್ನ ಅವರ ಮಗ ಕರ್ಕೊಂಬಂದರು. ಅವರು 70 ವರ್ಷ ಏನೋ ಆಗಿತ್ತು. ಬಂದ್ಬಿಟ್ಟು, ಸರ್ ಸುಮ್ಮನೆ ಆಸ್ಪತ್ರೆಗೆ ಏನೋ ಈ ವೆಂಟ್ ಇಂಟು ಪ್ಯಾರಾಪರಿಸಿಸ್, ಸೊಂಟ ನೋವು ಅಂತ ಹೋದ್ವಿ, ಅವ್ರು ಪರೀಕ್ಷೆ ಮಾಡಿ ಬಯಾಪ್ಸಿ ಮಾಡಿದ್ರು, ಓಡಾಡೋಕ್ಕಾಗ್ತಿಲ್ಲ, ಈಗ ನಿಮ್ಮ ಹತ್ರ ಕಳಿಸ್ಬಿಟ್ರು, lung cancer ಇದೆ ಅಂತ ಹೇಳಿದ್ರು. ಇದು ಅಂತಿಮ ಹಂತದಲ್ಲಿ ಹೋದಾಗ cancer ಈ ಥರ ಕಾಣಿಸ್ಕೊಳುತ್ತೆ. ಈಗ ಡಾಕ್ಟ್ರು ಮೆನ್ಷನ್ ಮಾಡಿದ್ರೆ ಬೋನ್ ಪೇಯ್ನ್ ಬರುತ್ತೆ ಅಂದರೆ ಬೋನ್ ಪೇಯ್ನ್ ಇರ್ಬೋದು, ಮೆದುಳಿಗೆ ಹೋಗ್ಬೋದು, ಲಿವರ್ಗೆ ಹೋಗ್ಬೋದು, ಎಲ್ಲ ಕಡೆ ಹರಡ್ಬೋದು, ಹೊಟ್ಟೆಲಿ ಯಾವುದೇ ಅಂಗಕ್ಕೆ ಕೂಡ ಹರಡ್ಬೋದು. ಇವೆಲ್ಲ ಅಂತಿಮ ಹಂತಕ್ಕೆ ಹೋಗುವಂಥದ್ದು. ಸೊ ಇವೆಲ್ಲ ಯಾವಾಗ ಗೊತ್ತಾಗುತ್ತೆ? ಜಾಸ್ತಿ ಆದಾಗ ಗೊತ್ತಾಗುತ್ತೆ. ಪ್ರಾಥಮಿಕ ಹಂತದಲ್ಲಿ ಚಿಹ್ನೆಗಳು ಜನಸಾಮಾನ್ಯರಲ್ಲಿ ಇರುವಂಥದ್ದು, ನೀವು ಸುಮ್ಮನೆ ಕೆಮ್ಮಿರ್ಬೋದು, ಏನೂ ಆಗ್ದಲೇ ಇರ್ಬೋದು. ನಾವು ಅದಕ್ಕೆ ಸಾಲಿಟ್ರಿ ನಾಡ್ಯೂಲ್ ಅಂತ ಹೇಳ್ತೇವೆ, 1 ಸೆಂಟಿಮೀಟ್ರ್ ಇರೋವಂಥವು. ಅದಕ್ಕೆ ಪರೀಕ್ಷೆ ಮಾಡ್ಸೋಕೆ ಹೋದರೆ ತುಂಬಾ ಖರ್ಚಾಗುತ್ತೆ, ತುಂಬಾ ಟೈಮು ತೊಗೊಳುತ್ತೆ. ಪೇಷಂಟ್ಸಿಗೆ ಅವನು ಏನು ಹೇಳ್ತೇವೆ, ಪೇಷನ್ಸೇ ಹೋಗ್ಬಿಡುತ್ತೆ, ಇದೇನಪ್ಪ ಡಾಕ್ಟ್ರ್ ಇಷ್ಟೊಂದು ಪರೀಕ್ಷೆ ಹೇಳ್ತಿದ್ದಾರೆ ಈ ಸಣ್ಣ ಇದಕ್ಕೆ, ನನಗೇನು ತೊಂದರೆ ಇಲ್ಲ ಅಂತ. ಅರ್ಥ ಆಯ್ತಾ? ಈ ಥರ ಒಂದೇ ಸಣ್ಣ ಒಂದು ಪರೀಕ್ಷೆಯಲ್ಲಿ ಪತ್ತೆ ಹಚ್ಚೋದು ಕಷ್ಟ. ಯಾವುದೋ ಒಂದು ಚಿಹ್ನೆಯಿಂದ ಕಾಯಿಲೆ ಇದೆ ಅಂತ ಹೇಳೋಕ್ಕಾಗಲ್ಲ. ಅದನ್ನೇ ಒತ್ತಿ ಒತ್ತಿ ಏನು ಹೇಳೋದು ಅಂದರೆ, ಯಾರು ಹೈ ರಿಸ್ಕ್ ಗ್ರೂಪ್ ಇರ್ತಾರೆ, ಈ ಸ್ಮೋಕಿಂಗ್ ಮಾಡುವಂಥರಲ್ಲಿ ಲಕ್ಷಣಗಳು ಕಂಡು ಬಂದರೆ ಅವರು cancer ಬಗ್ಗೆ ತಪಾಸಣೆ ಮಾಡಿಸ್ಕೋಬೇಕು. ಮೈನಿಂಗ್ ವರ್ಕರ್ಸ್ ಇರ್ಬೋದು ಅಥವಾ ಇಂಡಸ್ಟ್ರಿಯಲ್ ವರ್ಕರ್ಸ್ ಇರ್ಬೋದು, ಇಂಥವ್ರು ಅವರನ್ನು ನಾವು ಪರೀಕ್ಷೆ ಮಾಡಿ cancer ಇದೆಯಾ ಅಂತ ಪತ್ತೆ ಹಚ್ಚೋದು ಮುಖ್ಯ ಆಗುತ್ತೆ.
ಇನ್ನು ಪರೀಕ್ಷೆಗಳಿಗೆ ಬಂದಾಗ ನಾವು ಪರೀಕ್ಷೆಗಳನ್ನು ಎಲ್ಲ ರೊಟೀನ್ ಪರೀಕ್ಷೆಗಳು ಮಾಡುವಂತಾಗೆ ಮಾಡ್ತೇವೆ. ಅದು ರಕ್ತ ಪರೀಕ್ಷೆ ಇರ್ಬೋದು, ಸ್ಕ್ಯಾನಿಂಗ್ ಪರೀಕ್ಷೆ ಇರ್ಬೋದು. ಬಟ್ ಯಾವುದೇ ಮಾಡಿದ್ರೂ ಕೂಡ ಗೋಲ್ಡ್ ಸ್ಟ್ಯಾಂಡರ್ಡ್ ಅಂತ ಹೇಳೋದು ಬಯಾಪ್ಸಿ ಮಾಡಲೇಬೇಕು. ಶ್ವಾಸಕೋಶದ ಕ್ಯಾನ್ಸರಲ್ಲಿ ಒಂದೇನಾಗುತ್ತೆ, ನೀರು ತುಂಬಿಕೊಂಡಿದ್ರೆ ಆ ನೀರನ್ನು ತೆಗೆದು ನಾವು ಪರೀಕ್ಷೆ ಮಾಡ್ಬೋದು. ಬಟ್ ಈಗ ಉನ್ನತ ಚಿಕಿತ್ಸೆಗಳು ಲಭ್ಯತೆ ಇರೋದ್ರಿಂದ ಕೆಲವೊಂದು ಮಾರ್ಕರ್ಸ್ ಅಂತ ಹೇಳಿ ಮಾಡ್ತೇವೆ. ನಾನು ಆಗಲೇ ಹೇಳಿದೆ 12 ಜೀನ್ನ ನಾವು ಪರೀಕ್ಷೆ ಮಾಡ್ತೇವೆ ಅಂತ. ಆ ಪರೀಕ್ಷೆಗಳನ್ನ ಮಾಡೋಕ್ಕೆ ಹೋದಾಗ ನಮಗೆ ಟಿಶ್ಯೂ ಜಾಸ್ತಿ ಬೇಕಾಗುತ್ತೆ, ಗಂಟಿನ ತುಂಡು ಜಾಸ್ತಿ ಬೇಕಾಗುತ್ತೆ. ಅದಕ್ಕೆ ನಾವು ಬಯಾಪ್ಸಿನೇ ಮುಖ್ಯ ಆಗುತ್ತೆ, ಬಯಾಪ್ಸಿ ಮಾಡ್ಕೋಬೇಕಾಗತ್ತೆ. ಸೊ ಬಯಾಪ್ಸಿ ಮಾಡಿಕೊಂಡು ತಗೋಬೋದು. ಬೆಂಗಳೂರಲ್ಲಿ ಈಗ ನಮ್ಮ ಕಿದ್ವಾಯಲ್ಲಿ ಕೂಡ ಪೆಟ್ ಸ್ಕ್ಯಾನ್ ಇದೆ. PET scan is preferred investigation ಅಂತ ಹೇಳ್ತೀವಿ, ಅದು ಇದೆ. ಸೊ ಈಗ ಸಾಮಾನ್ಯವಾಗಿ ನಮ್ಮ ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಎಲ್ಲ ಟೈರ್ 2 ಸಿಟಿನಲ್ಲೂ ಕೂಡ ಪೆಟ್ ಸ್ಕ್ಯಾನ್ ಅವೈಲಬಿಲಿಟಿ ಇದೆ, ಎಲ್ಲ ಕಡೆ ಮಾಡ್ತಾ ಇದ್ದಾರೆ. ಅನ್ನ ಚಿಕಿತ್ಸೆಗೆ ಬಂದರೆ ಕೂಡ ಈಗ ಚಿಕಿತ್ಸೆಯಲ್ಲಿ ಏನು ಮುಖ್ಯ ಅಂತ ಹೇಳಿದ್ರೆ ಫಸ್ಟು ಕೀಮೋಥೆರಪಿನೇ, ಅದು backbone of the therapy ಕೀಮೋಥೆರಪಿನೇ ಬರುತ್ತೆ. ಬಟ್ ನನ್ನ ಹತ್ರ ದುಡ್ಡಿದೆ ಅಂತ ಹೇಳಿ ಅಡ್ವಾನ್ಸ್ಡ್ ಥೆರಪಿ ತಗೋಬೋದು. ನಾನು ಉದಾಹರಣೆಗೆ ಯಾವಾಗಲೂ ಹೇಳೋದೇನೆಂದರೆ, ನಾವು ಕೆಂಪು ಬಸ್ಸಲ್ಲಿ ಹೋದರೂ ನಮ್ಮ ಊರಿಗೆ ಹೋಗ್ತೀವಿ, ರೆಡ್ ಬಸ್ಸಲ್ಲಿ ಹೋದರೂ ಊರಿಗೆ ಹೋಗ್ತೀವಿ. ಬಟ್ಟು ನಮ್ಮ ಹತ್ರ ಇದೆ ಅಂತ ಹೇಳಿದ್ರೆ ನಾವೆಂಥ ದೊಡ್ಡ ಕಾರಲ್ಲಿ ಬೇಕಾದ್ರೂ ಹೋಗ್ಬೋದು. ಬಟ್ ಎಲ್ಲದಕ್ಕೂ ಒಂದು ಮಿನಿಮಮ್ ಅಂತ ಇರುತ್ತೆ. ಜನಸಾಮಾನ್ಯರಲ್ಲಿ ತಪ್ಪು ತಿಳುವಳಿಕೆ ಏನಂದರೆ, ಈಗ ಇಮ್ಯುನೋಥೆರಪಿ ತಗೊಂಡ್ರೆ ಅಷ್ಟೇ ವಾಸಿ ಆಗೋದು ಅನ್ನೋದು ಒಂದು ತಪ್ಪಿದೆ. ಕೀಮೋಥೆರಪಿ ಬ್ಯಾಕ್ ಬೋನು. ಸೊ ಅದರಲ್ಲಿ ಮುಖ್ಯವಾಗಿ ನಾವು ಶ್ವಾಸಕೋಶ ಕ್ಯಾನ್ಸರಲ್ಲಿ ಮೇಯ್ನಾಗಿ ಎರಡು ಡಿವಿಷನ್ ಮಾಡ್ತೀವಿ, ಸ್ಮಾಲ್ ಸೆಲ್ ಮತ್ತು ನಾನ್ ಸ್ಮಾಲ್ ಸೆಲ್ ಅಂತ ಮಾಡ್ತೀವಿ. ಸ್ಮಾಲ್ ಸೆಲ್ಲಲ್ಲಿ cancer ಬಂದು ಅದು ಮತ್ತೆ ಸ್ಮೋಕಿಂಗೇ ಅದು. ಅದರಲ್ಲಿ ಏನು ಪ್ರೋಗ್ನೋಸಿಸ್ ಅಂತ ಹೇಳ್ತೀವಲ್ಲ, ಅದಷ್ಟು ಚೆನ್ನಾಗಿರಲ್ಲ. ಅದರಲ್ಲಿ ಲಿಮಿಟೆಡ್ ಸ್ಟೇಜು, ಅಡ್ವಾನ್ಸ್ ಸ್ಟೇಜ್ ಅಂತ ಹೇಳ್ತೀವಿ. ಲಿಮಿಟೆಡ್ ಸ್ಟೇಜಲ್ಲಿ 5 ವರ್ಷ ಅಂತ ಬದುಕೋ ಚಾನ್ಸಸ್ 10% ಇದೆ. ಇವತ್ತು ಇಮ್ಯುನೊಥೆರಪಿ ಅಂತ ಬಂದಿರೋದ್ರಿಂದ ಅದು 40%ವರೆಗೂ ಹೋಗಿದೆ, 40% 50%ವರೆಗೂ ಹೋಗಿದೆ. ಅಡ್ವಾನ್ಸ್ ಸ್ಟೇಜಲ್ಲಿ ಬಂದು 2% ಇದೆ, 1 to 2% ಇದೆ. ಇನ್ನು ಈ ಸ್ಮಾಲ್ ಸೆಲ್ ಬಿಟ್ಟರೆ ನಾನ್ ಸ್ಮಾಲ್ ಸೆಲ್ ಅಂತ ಬರುತ್ತೆ. ನಾನ್ ಸ್ಮಾಲ್ ಸೆಲ್ನ ನಾವು ಮೇಜರಾಗಿ ಎರಡು ಗುಂಪು ಮಾಡ್ತೀವಿ, ಸ್ಕ್ವಾಮಸ್ ಮತ್ತು ನಾನ್ ಸ್ಕ್ವಾಮಸ್ ಅಂತ ಮಾಡ್ತೀವಿ. ನಾನ್ ಸ್ಕ್ವಾಮಸ್ಸಲ್ಲಿ ಅಡಿನೋಕಾರ್ಸಿನೋಮಾ ಅಂತ ಹೇಳಿ ಹೆಚ್ಚಿನಾಗಿ ಕಂಡು ಬರುವಂಥದ್ದು. ಈಗ ಮೇಡಮ್ ಕೇಳ್ದಂಗೆ ಹೆಣ್ಮಕ್ಳಲ್ಲಿ ಇದು ಜಾಸ್ತಿ ಬರುತ್ತೆ ಅಡಿನೋಕಾರ್ಸಿನೋಮಾ. ಇದು ಕೆಲವರಿಗೆ ಬ್ಲೆಸ್ಸಿಂಗ್ಸು, ಕೆಲವರಿಗೆ ತೊಂದರೆ. ಈಗ ನಮ್ಮ ಕಳೆದ MP ಅವರು ಕೂಡ ಮಿನಿಸ್ಟರ್ ಆಗಿದ್ರಲ್ಲ, ಸೆಂಟ್ರಲ್ ಮಿನಿಸ್ಟ್ರ್, ಅವರು ಕೂಡ ಅಷ್ಟೇ, ಅವ್ರಿಗೆ EGFR ಅಂತ ಹೇಳಿ ಬರುತ್ತೆ, ಅದ್ರ ಮ್ಯೂಟೇಷನ್ ಆಗಿತ್ತು. ಬಟ್ ಆ ಆ ಔಷಧಿ ಒಸಿಮರ್ಟಿನಿಬ್ ಅಂತ ಔಷಧಿ ಅವ್ರಿಗೆ ಕೆಲಸ ಮಾಡಲಿಲ್ಲ. ಈ ಪ್ರೋಗ್ರೆಸ್ ಆಗಿಬಿಟ್ರು ಅವರು. ಬಟ್ ನನ್ನ ಹತ್ರ ಈಗ ಒಂದು ಆಲ್ ಪಾಸಿಟಿವ್ ಪೇಷಂಟ್ ಇದೆ, ಕಂಪನಿ ಫ್ರೀ ಕೊಡ್ತಾ ಇದೆ. ಒಂದು ತಿಂಗಳಿಗೆ 1 ಲಕ್ಷ ಆಗುತ್ತೆ ಮಾತ್ರೆ, ಕ್ರಿಸೋಟಿನಿಬ್ ಅಂತ ಮಾತ್ರೆ. ನನ್ನ ಹತ್ರ 2016 ಬರ್ತಾ ಇದ್ದಾಳೆ. ಬ್ರೈನ್ ಮೆಟ್ಸ್ ಇತ್ತು ಆ ಯಮ್ಮಂಗೆ ಬಂದಾಗ. ಆ ತಾಯಿ ಇವತ್ತು ಕೂಡ ಖುಷಿಯಾಗಿ ಒಬ್ಬಳೇ ನಡ್ಕೊಂಬಂದು ಟ್ರೀಟ್ಮೆಂಟ್ ತೊಗೊಂಡು ಹೋಗ್ತಾಳೆ. ಕಂಪ್ನಿ ಕೂಡ ಫ್ರೀಯಾಗೆ ಟ್ರೀಟ್ಮೆಂಟ್ ಕೊಡ್ತಾ ಇದೆ. ಹರಿಹರದ ಹೆಣ್ಮಗಳು, all positive lung cancer, brain mets ಇತ್ತು. ಕಂಪನಿ ಒಂದು ಅವಾಗ ಶುರು ಮಾಡಿದಾಗ 1.5 ಲಕ್ಷ ಇತ್ತು, ಇವಾಗ 90,000 ಇದೆ ತಿಂಗಳಿಗೆ ಖರ್ಚು, ತಿಂಗಳಿನ ಖರ್ಚು. ಕಂಪನಿ ಫ್ರೀ ಕೊಡ್ತಾ ಇದೆ. ಅವರು ಕೂಡ ಚೆನ್ನಾಗಿದ್ದಾರೆ, ಒಬ್ಬಳೇ ಬರ್ತಾಳೆ. ಅಂದರೆ ಇವೆಲ್ಲ 1% 2% ಇರ್ಬೋದು ಜನಸಾಮಾನ್ಯ. ಬಟ್ ನಾವು ಆ 12 ಜೀನ್ ಮಾಡೋದ್ರಿಂದ ಅದರ ಅವಶ್ಯಕತೆ ಕಂಡು ಬಂದರೆ ನಿಜವಾಗ್ಲೂ ಪರಿಣಾಮ ಚೆನ್ನಾಗಿರುತ್ತೆ, ಟ್ರೀಟ್ಮೆಂಟಿನ ಪರಿಣಾಮ ಚೆನ್ನಾಗಿರುತ್ತೆ. ಎಲ್ಲರನ್ನೂ ನಾವು ಅದೇ ಈಗ ಆ ಹೆಣ್ಮಗಳ ಜೊತೆ ನಾವೊಂದು 10 ಕೇಸ್ ಬಂದವು. 10 ಕೇಸಲ್ಲಿ ಒಬ್ಬರು 6 ತಿಂಗಳು ಇದ್ದರು, ಕೆಲವರು 4-5 ವರ್ಷ ಇದ್ದರು. ಬಟ್ ಈ ಹೆಣ್ಮಗಳು 2016ರಿಂದ ಇಮ್ಯುನಿಟಿ ಅಂತಲ್ಲ, ಅದರದ್ದು ಡಿಸೀಸ್ ಬಿಹೇವಿಯರ್ ಅಂತೆ. ಒಂದೇ ತಾಯಿ 4 ಮಕ್ಕಳು 4 ಥರ ಇರ್ತಾರಲ್ಲ, ಒಬ್ಬರದ್ದು ಒಂದೇ ಥರ ಇರಲ್ಲ, ಆ ಥರ ಅದು ಪರಿಣಾಮಕಾರಿಯಾಗಿದೆ. ಔಷಧಿನೂ ಪರಿಣಾಮಕಾರಿಯಾಗಿದೆ, ಆ ಅಮ್ಮನೂ ಕರೆಕ್ಟಾಗಿ ಬಂದು ತೊಗೊತಾ ಇದ್ದಾರೆ. ಸೊ ಈ ರೀತಿ ನಾವು ಅದನ್ನು ಡಿಸೆಕ್ಟ್ ಔಟ್ ಮಾಡ್ಕೊಂಡು ಹೋಗ್ತೀವಿ, ಯಾವುದು ಔಷಧಿ ಕೆಲಸ ಮಾಡ್ಬೋದು ಅಂತೇಳಿ. ನಾನು 80 ವರ್ಷ 90 ವರ್ಷದ ವಯಸ್ಕರಿಗೂ ಕೂಡ ನಾವು ಟ್ರೀಟ್ಮೆಂಟ್ ಮಾಡಿದ್ದೀವಿ. ನನ್ನ ಹತ್ರ ಈಗಲೂ ಇದ್ದಾರೆ ಪೇಷಂಟ್ಸು. ಅದು ಸಮಾಜದ್ದು ಮತ್ತು ಫ್ಯಾಮಿಲಿ ಸಪೋರ್ಟು ತುಂಬ ಬೇಕಾಗುತ್ತೆ. ಅದು ರೆಗ್ಯುಲಾರಿಟಿ, ಕಾಂಪ್ಲಯನ್ಸ್ ಅಂತ ಹೇಳ್ತೀವಿ. ಜನ ವಯಸ್ಸಾಗಿದೆ ಟ್ರೀಟ್ಮೆಂಟ್ ಯಾಕೆ ಕೊಡಿಸ್ಬೇಕು ಅನ್ನೋ ಮನಸ್ಥಿತಿಲಿ ಬಂದರೆ ನಾವೇನು ಮಾಡೋಕ್ಕಾಗಲ್ಲ, ನಾವೇನು ಬಲವಂತವಾಗಿ ಏನು ಟ್ರೀಟ್ಮೆಂಟ್ ಕೊಡೋಕ್ಕಾಗಲ್ಲ. ಅದನ್ನು ಮುಖ್ಯವಾಗುತ್ತೆ. ಸೊ ಅಲ್ಲಿ ಇವತ್ತಿನ ನ್ಯೂಕ್ಲಿಯರ್ ಫ್ಯಾಮಿಲಿಲಿ ಕಷ್ಟ.